ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೊತೆಯಾಗಿ ಹಿತವಾಗಿ ಭಾಗ ನಾಲ್ಕು. ಅವನ ಕಣ್ಣುಗಳು ತುಂಬಿ ಕಣ್ಣಿಂದ ಹರಿದ ನೀರು ಅವಳ ಕೆನ್ನೆಗೆ ಬಿದ್ದಿತ್ತು. ಆ ಬಿಸಿ ಕಣ್ಣೀರ ಸ್ಪರ್ಶಕ್ಕೆ ಅವಳು ಕಣ್ತೆರೆದಿದ್ದಳು. ಅದನ್ನು ಕಂಡು ಅವಳು ಕೈ ಮೇಲೆ ಮಾಡಿದಾಗ ಅಲ್ಲಿಗೆ ಬಂದ ಸಿಸ್ಟರ್, ನೋ ನೋ, ಬ್ಲಡ್ ಕೊಡ್ತಾ ಇರೋವಾಗ ಹಾಗೆ ಕೈ ಅಲ್ಲಾಡಿಸಬಾರ್ದು ನರ್ಸ್ ಹೇಳಿದಾಗ ಅವನು ತನ್ನ ಪಕ್ಕದಲ್ಲಿ ಕುಳಿತಾಗ ಶಿಶಿರ ಬಿಡಿಯಾಗಿದ್ದ ತನ್ನ ಇನ್ನೊಂದು ಕೈಯಿಂದ ಅವನ ಕಣ್ಣೀರನ್ನು ಒರೆಸಿ ಆ ಕೈಯನ್ನು ತುಟಿಗಿಟ್ಟುಕೊಂಡಳು. ವಿಮಲಾ ಅವರು ತಮ್ಮ ಮಗಳ ಪರಿಸ್ಥಿತಿಯನ್ನು ಶ್ರೇಯಾಂಕ್ಗೆ ವಿವರಿಸಿ ಹೇಳುತ್ತಿದ್ದರು. ವೈದ್ಯರ ಬಳಿ ತಾವು ಮಗಳು ಆತ್ಮಹತ್ಯೆಗೆ ಪ್ರಯತ್ನಿಸಿದ ವಿಚಾರವನ್ನು ಹೇಳಿಲ್ಲ, ಬದಲಾಗಿ ಕೈ ಕಟ್ ಮಾಡಿಕೊಂಡಿದ್ದಾಳೆ ಅಂತ ಹೇಳಿದ್ದೀವಿ ಎಂದು ಹೇಳಿದರು ವಿಮಲಾ. ಎಲ್ಲರೂ ಹೊರಗೆ ಕಾಯುತ್ತಿದ್ದರು. ಮತ್ತೆ ಒಂದು ಗಂಟೆಯಾದ ಬಳಿಕ ಪೇಷಂಟ್ಗೆ ಪ್ರಜ್ಞೆ ಬಂದಿದೆ ಮೇಡಮ್, ನೀವು ಹೋಗಿ ನೋಡ್ಕೊಂಡು ಬನ್ನಿ ಎಂದು ಆಸ್ಪತ್ರೆಯ ಸಿಬ್ಬಂದಿಯೊಬ್ಬರು ಹೇಳಿದಾಗ ವಿಮಲಾ ಅವರ ಮುಖ ಅರಳಿತು. ಆತುರಾತುರವಾಗಿ ಮಗಳನ್ನು ನೋಡಲು ಹೋದರು. ವಿಮಲಾ ಅವರು ಒಳಗೆ ಹೋದವರು ಮಗಳನ್ನು ನೋಡಿದರು. ಮಗಳ ಸ್ಥಿತಿಯನ್ನು ಕಂಡು ಅವರ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ವಿಮಲಾ ಅವರು ಒಳಗೆ ಬರುತ್ತಿದ್ದಾಗ ವೈದ್ಯರು ಅಲ್ಲಿ ಅವಳ ಪಲ್ಸ್ ಚೆಕ್ ಮಾಡುತ್ತಿದ್ದರು. ವಿಮಲಾ ಅವರನ್ನು ಕಾಣುತ್ತಲೇ ಡಾಕ್ಟರ್ ಮುಗುಳ್ನಕ್ಕರು. ಹುಡುಗಿ ನಿಮ್ಮ ಮಗಳಾ ಎಂದು ವಿಮಲಾ ಅವರನ್ನು ಪ್ರಶ್ನಿಸಿದಾಗ ಹೌದು ಎಂಬಂತೆ ಉತ್ತರಿಸಿದ್ದರು ವಿಮಲಾ. ಡಾಕ್ಟರ್, ಈಗ ಪಲ್ಸ್ ಪರವಾಗಿಲ್ಲ, ನೀವು ನೋಡಬಹುದು, ಮಾನಿಟರ್ ಮೇಲೆ ನೋಡಿ, ಈಗ ಬೆಟರ್, ಬಿ ಪಿ ಮಾತ್ರ ರೈಸ್ ಆಗಿದೆ ಎಂದು ವೈದ್ಯರು ಹೇಳಿದಾಗ ಹೌದು ಸರ್, ಅವಳು ನನ್ನ ಮಗಳು, ಅವಳಿಗೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಲ್ವಾ ಸರ್ ಎಂದು ಆತಂಕದಿಂದಲೇ ವಿಮಲಾ ಅವರು ಪ್ರಶ್ನಿಸಿದರು. ಅಷ್ಟರಲ್ಲಿ ವಿಜಯ್ ಅವರು ತಂದಿದ್ದ ರಕ್ತದ ಬಾಟಲನ್ನು ಆಸ್ಪತ್ರೆಯ ಸಿಬ್ಬಂದಿಯವರು ತಂದು ಮತ್ತೊಂದು ಬಾಟಲ್ ರಕ್ತವನ್ನು ಶಿಶಿರಾಗೆ ಕೊಡಲು ಅಳವಡಿಸಿದ್ದರು. ದೇಹದಿಂದ ರಕ್ತ ನಷ್ಟವಾಗಿ ಬಿಳಿಚಿಹೋಗಿದ್ದ ಹುಡುಗಿಯ ಮುಖದಲ್ಲಿ ಈಗ ಸ್ವಲ್ಪ ಬಣ್ಣ ಬಂದಿತ್ತು. ಶಿಶಿರ ಸ್ವಲ್ಪ ನರಳಿದಳು. ಅವಳನ್ನೇ ಪರೀಕ್ಷಿಸುತ್ತಿದ್ದ ವೈದ್ಯರು ಬಳಿಕ ವಿಮಲಾ ಅವರತ್ತ ತಿರುಗಿ ಕೇಳಿದರು, ಆಮ್, ನೀವಾಗ ಏನು ಕೇಳಿದ್ರಿ ನನ್ನ ಹತ್ರ? Now she is out of danger. ನೀವು ಸರಿಯಾದ ಸಮಯಕ್ಕೆ ಹುಡುಗಿಯನ್ನ ಕರ್ಕೊಂಡು ಬಂದ್ರಿ, ಸ್ವಲ್ಪ ಡಿಲೇ ಮಾಡಿದ್ರು ನಾವೇನು ಮಾಡೋ ಹಾಗಿರಲಿಲ್ಲ ಎಂದು ವೈದ್ಯರು ಹೇಳಿದಾಗ ವಿಮಲಾ ಅವರ ಮುಖದಲ್ಲಿ ಕೃತಜ್ಞತೆ ಇತ್ತು. Thank you doctor, thank you so much. ಇವತ್ತು ನಿಮ್ಮಿಂದಾಗಿ ನನ್ನ ಮಗಳು ಬದುಕಿ ಉಳಿದ್ಲು. ನೀವು ನಮ್ಮ ಪಾಲಿನ ದೇವರಾದ್ರಿ ಎಂದು ತಮ್ಮ ಕೃತಜ್ಞತೆಗಳನ್ನು ಮಾತಿನಲ್ಲೇ ತಿಳಿಸಿದರು ವಿಮಲಾ. ಹಾಗೆಲ್ಲ ಏನೂ ಇಲ್ಲ, ನಾನು ನನ್ನ ಕರ್ತವ್ಯವನ್ನ ಮಾಡಿದ್ದೀನಿ ಎಂದು ಹೇಳಿದ ವೈದ್ಯರು ವಿಮಲಾ ಅವರನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಮರುಪ್ರಶ್ನೆ ಹಾಕಿದ್ದರು. ಅವರಿಗೆ ಹುಡುಗಿಯ ಕೈಯಲ್ಲಾದ ಗಾಯದ ಬಗ್ಗೆ ಸಂಶಯವಿತ್ತು. ಅದಕ್ಕಾಗಿ ಅದ್ಸರಿ, ಈ ಗಾಯ ಹೇಗಾಯಿತು? ಎಂದು ಕೇಳಿದಾಗ ವಿಮಲಾ ಅವರು ಸ್ವಲ್ಪ ತಡಬಡಿಸಿದರು. ಬಳಿಕ ಸಾವರಿಸಿಕೊಂಡು, ನಂಗೆ ಸರಿಯಾಗಿ ಗೊತ್ತಿಲ್ಲ ಡಾಕ್ಟರ್. ಆದ್ರೆ ಅವಳಿಗೀಗ ರೀಡಿಂಗ್ ಹಾಲಿಡೇ. ರಾತ್ರಿ ಕುಳಿತು ಓದ್ತಾ ಇರ್ತಾಳೆ. ಹಸಿವಾದ್ರೆ ತಿನ್ನೋಕಾಯ್ತು ಅಂತ ಆಪಲ್ ಮತ್ತು ಚಾಕು ಟೇಬಲ್ ಮೇಲೆ ಇಟ್ಟು ಮಲಗಿದ್ದೆ. ಬಹುಶಃ ನಿದ್ದೆಗಣ್ಣಲ್ಲಿ ಆಪಲ್ ಕಟ್ ಮಾಡಿ ತಿನ್ನೋಕೆ ಹೊರಟಿರ್ಬೇಕು. ಚಾಕು ತಗಲಿ ಹೀಗಾಯ್ತು ಅನ್ಸುತ್ತೆ. ಆಮೇಲೆ ನಾನು ನೀರು ಕುಡಿಯೋಕೋಸ್ಕರ ಹಾಲ್ಗೆ ಬಂದಾಗ ಕಾಣಿಸ್ತು. ತಕ್ಷಣವೇ ಇಲ್ಲಿಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ವಿ. ವಿಮಲಾ ಅವರು ಸತ್ಯ ಸಂಗತಿಯನ್ನು ಮುಚ್ಚಿಟ್ಟಿದ್ದರು. I can't believe it. ನಂಗೆ ನಂಬೋಕೆ ಸಾಧ್ಯನೇ ಆಗ್ತಾ ಇಲ್ಲ ವೈದ್ಯರು ಆ ಗಾಯವನ್ನು ಪರೀಕ್ಷಾತ್ಮಕವಾಗಿ ನೋಡುತ್ತಾ ಹೇಳಿದರು. ವೈದ್ಯರು ಆ ಗಾಯವನ್ನು ನೋಡಿದಾಗಲೇ ಅವರಿಗೆ ಅದು ಆತ್ಮಹತ್ಯೆ ಮಾಡಿಕೊಳ್ಳಲು ಮಾಡಿದ ಪ್ರಯತ್ನ ಎಂದು ಅರಿವಾಗಿತ್ತು. ಆದ್ದರಿಂದಲೇ ಅವರು ಹುಡುಗಿಯ ತಾಯಿಯನ್ನು ಮತ್ತೆ ಮತ್ತೆ ಕೇಳಿದ್ದರು. ವಿಮಲಾ ಅವರು ಮೌನ ವಹಿಸಿದ್ದರು. ಆದರೆ ಅವರ ಮನಸ್ಸು ಯೋಚಿಸುತ್ತಿತ್ತು. ಪತಿಯ ಮಾತಿನಿಂದ ನೊಂದು ಮಗಳು ಈ ಕೆಲಸ ಮಾಡಿಕೊಂಡಿದ್ದಾಳೆ ಎಂದು ಹೇಳಲು ವಿಮಲಾ ಅವರಿಗೆ ನಾಲಿಗೆ ಹೊರಳಿರಲಿಲ್ಲ. ವಿಮಲಾ ಅವರ ಮೌನವನ್ನು ಕಂಡೇ ವೈದ್ಯರು ಅರ್ಥ ಮಾಡಿಕೊಂಡಿದ್ದರು. ಮತ್ತೆ ಕೆದಕಲು ಹೋಗಲಿಲ್ಲ. ಸದ್ಯ ಎಲ್ಲ ಸರಿಹೋಯ್ತಲ್ಲ, ಆಮೇಲೆ ಮಾತಾಡೋಣ ಎಂದು ಹೇಳಿ ಅಲ್ಲಿಂದ ಹೊರಟರು. ವಿಮಲಾ ಅವರೀಗ ನಿಟ್ಟುಸಿರು ಬಿಟ್ಟಿದ್ದರು. ವಿಮಲಾ ಮೃದುವಾಗಿ ಮಗಳ ಕೆನ್ನೆ ನೇವರಿಸಿದರು. ತಾಯಿಯ ಮಮತೆಯ ಸ್ಪರ್ಶಕ್ಕೆ ಅವಳೊಮ್ಮೆ ಕಣ್ತೆರೆದು ನೋಡಿದವಳು ತಾಯಿಯ ಬಳಿ ಏನೂ ಮಾತಾಡದೆ ಮತ್ತೆ ಕಣ್ಮುಚ್ಚಿಕೊಂಡು ಮಲಗಿಕೊಂಡಳು. ಈಗ ವಿಮಲಾ ಅವರು ಮಗಳಿಗೆ ಧೈರ್ಯ ತುಂಬಿದರು. ನಿನ್ನ ಯಾವುದಕ್ಕೂ ಬಲವಂತ ಮಾಡಲ್ಲ ಕಂದ. ನೀನು ಇನ್ಮುಂದೆ ಇಂತಹ ಕೆಲಸಕ್ಕೆ ಕೈ ಹಾಕ್ಬೇಡ. ನಿನ್ಜೊತೆ ನಿಮ್ಮಮ್ಮ ಯಾವಾಗ್ಲೂ ಇರ್ತಾರೆ.
ವಿಮಲಾ ಅವರು ಮಗಳಿಗೇನೋ ಸಮಾಧಾನ ಹೇಳಿದರು. ಆದರೆ ಹಾಗೆ ಹೇಳುವಾಗ ಅವರ ಗಂಟಲು ಉಬ್ಬಿ ಬಂದಿತ್ತು. ಕಣ್ಣುಗಳು ತುಂಬಿ ಕೊಳಗಳಾಗಿದ್ದವು. ವಿಮಲಾ ಅವರಿಗೆ ಮುಂದೆ ಮಾತಾಡಲಾಗಲಿಲ್ಲ. ಮಗಳ ಮುಂದೆ ಅಳಬಾರದು, ತಮ್ಮ ವೀಕ್ನೆಸ್ ಅವರ ಮುಂದೆ ಪ್ರದರ್ಶಿಸಬಾರದು ಎಂದು ಅಲ್ಲಿಂದ ಹೊರಟರು ವಿಮಲಾ. ವಿಜಯ್ ಅವರು ಮಗಳಿಗೆ ಔಷಧಿ ಖರೀದಿಸಲೆಂದು ಹೋಗಿದ್ದರಿಂದ ಅವರು ಅಲ್ಲಿ ಇರಲಿಲ್ಲ. ವಿಮಲಾ ಶ್ರೇಯಾಂಕ್ ಬಳಿ ಬಂದು ಹೇಳಿದರು, ನೀವು ಮೊದ್ಲು ಹೋಗಿ ಎಂದು ಹೇಳಿದಾಗ ಅವನು ತುಸು ಆಶ್ಚರ್ಯಗೊಂಡ. ಆಶ್ಚರ್ಯದಿಂದಲೇ ಅವರತ್ತ ನೋಡಿದಾಗ ವಿಮಲಾ ಅವರು ಮತ್ತೆ ಅದನ್ನೇ ಹೇಳಿದರು. ನನ್ ಮಗಳು ಈಗ ಅವರ ತಂದೆಯನ್ನ ನೋಡಿದ್ರೆ ಅವಳು ಮತ್ತೆ ಅಪ್ಸೆಟ್ ಆಗೋ ಚಾನ್ಸ್ ಇದೆ ಎಂದಾಗ ಅವನು ಅವರಿಗೆ ಬದಲು ಹೇಳದೆ ಕುಳಿತಲ್ಲಿಂದ ಎದ್ದು ಹೊರಟ. ಅವನಿಗೂ ಅವಳನ್ನು ನೋಡುವ ಆತುರ ಇತ್ತಲ್ಲ. ಶ್ರೇಯಾಂಕ್ ಒಂದೊಂದೇ ಹೆಜ್ಜೆಯಿಡುತ್ತಾ ಶಿಶಿರಾಳನ್ನು ನೋಡಲು ಹೊರಟ. ಅವನು ಆ ರೂಮ್ನ ಒಳಗೆ ಪ್ರವೇಶಿಸಿದಾಗ ಒಳಗೆ ಬೆಡ್ ಮೇಲೆ ಬೆಳ್ಳಗೆ ಬಿಳಿಚಿಕೊಂಡು ಮಲಗಿದ್ದಳು ಶಿಶಿರಾ. ಆ ಹುಡುಗಿಯನ್ನು ಕಂಡಾಗ ಅವನ ಸಂಯಮ ಕುಸಿದು ಹೃದಯದೊಳಗೆಲ್ಲ ಏನೋ ನೋವುಂಟಾದಂತಾಗಿ ಕಂಗಳಲ್ಲಿ ನೀರು ಉಕ್ಕಿ ಬಂದಿತ್ತು. ಅವಳ ಈ ಪರಿಸ್ಥಿತಿಗೆ ತಾನು ಎಷ್ಟರ ಮಟ್ಟಿಗೆ ಕಾರಣ? ತನ್ನ ಕಾರಣ ಏನಾದರೂ ಇದೆಯಾ ಯೋಚಿಸುತ್ತಿದ್ದ. ನಿನ್ನೆ ಒಂದು ದಿನ ಅವಳನ್ನು ಅವಳ ಮನೆಗೆ ಕಳುಹಿಸುವ ಬದಲಾಗಿ ಅವಳ ಗೆಳತಿಯರ ಮನೆಗೆ ಕಳುಹಿಸಿದ್ದರೆ ಬಹುಶಃ ಈ ಹುಡುಗಿಗೆ ಇಂತಹ ಪರಿಸ್ಥಿತಿ ಬರುತ್ತಿರಲಿಲ್ಲವೇನೋ. ಅವಳ ಗೆಳತಿ ಶೀತಲ್ ಕೂಡ ಅವನ ವಿದ್ಯಾರ್ಥಿನಿಯೇ ಆಗಿದ್ದಳು. ಅವರ ಮನೆ ತನ್ನ ರೂಮ್ನಿಂದ ಕೇವಲ ಎರಡು ಕಿಲೋಮೀಟರ್ಗಳಷ್ಟು ದೂರದಲ್ಲಿರುವುದು. ತಾನು ನಿನ್ನೆ ಅವಳನ್ನು ಅವರ ಮನೆಗೆ ಬಿಡಬೇಕಾಗಿತ್ತು. ಮಳೆಯಲ್ಲಿ ಸಿಕ್ಕಾಕೊಂಡಿದ್ದಾಳೆಂದು ಫೋನ್ ಮಾಡಿ ತಿಳಿಸಿದ್ದರೂ ಆಗುತ್ತಿತ್ತು. ತನಗೀಗ ನೆನಪಾಗುತ್ತಿದೆ, ನಿನ್ನೆ ಏಕೆ ಆ ವಿಷಯ ನೆನಪೇ ಆಗಿರಲಿಲ್ಲ ಎಂದು ಯೋಚಿಸುತ್ತಾ ಶ್ರೇಯಾಂಕ್ ಅವಳ ಬೆಡ್ ಬಳಿ ಬಂದು ನಿಂತಿದ್ದ. ಶಿಶಿರ ಕಣ್ಮುಚ್ಚಿ ಮಲಗಿಕೊಂಡಿದ್ದಳು. ಅವರ ಮನೆಯವರು ಈ ಹುಡುಗಿಯ ಜೀವನವನ್ನು ಬೆಂಕಿಗೆ ಒಡ್ಡಿಬಿಟ್ಟಿದ್ದಾರೆ. ಇವಳದೇನು ತಪ್ಪು? ತಪ್ಪೆಲ್ಲ ಅವಳ ತಂದೆಯದಾದರೂ ಪಾಪ ಈ ಹುಡುಗಿ ಶಿಕ್ಷೆ ಅನುಭವಿಸುತ್ತಿದ್ದಾಳಲ್ಲ. ಇನ್ನು ಮುಂದೆ ಈ ಹುಡುಗಿಗೆ ಅನ್ಯಾಯ ಆಗದಂತೆ ತಾನಾದರೂ ಏನಾದರೂ ಮಾಡಲು ಸಾಧ್ಯವೇ? ಅವಳಿಗೆ ಬೆಂಬಲ ನೀಡಬೇಕು ಎಂದು ಅವನ ಮನಸ್ಸು ಯೋಚಿಸುತ್ತಿತ್ತು. ಅವನು ತನ್ನ ಮನದಲ್ಲೇ ಯೋಚಿಸುತ್ತಿದ್ದಾಗ ಅವನ ಕಣ್ಣುಗಳು ತುಂಬಿ ಕಣ್ಣಿಂದ ಹರಿದ ನೀರು ಅವಳ ಕೆನ್ನೆಗೆ ಬಿದ್ದಿತ್ತು. ಆ ಬಿಸಿ ಕಣ್ಣೀರ ಸ್ಪರ್ಶಕ್ಕೆ ಅವಳು ಕಣ್ತೆರೆದಿದ್ದಳು.
ಶ್ರೇಯಾಂಕ್ನ ಕಣ್ಣಿಂದ ಹರಿದ ಬಿಸಿ ಕಣ್ಣೀರು ಅವಳ ಮೇಲೆ ಬಿದ್ದಿತ್ತಲ್ಲ, ಅದನ್ನು ಕಂಡು ಅವಳ ಕೈ ಮೇಲೆ ಮಾಡಿದಾಗ ಅಲ್ಲಿಗೆ ಬಂದ ಸಿಸ್ಟರ್, ನೋ ನೋ, ನೀವು ಹೀಗೆ ಕೈ ಅಲ್ಲಾಡಿಸಬಾರ್ದು, ಬ್ಲಡ್ ಕೊಡ್ತಾ ಇದ್ದೀವಿ. ಬ್ಲಡ್ ಕೊಡ್ತಿರ್ಬೇಕಾದ್ರೆ ಹೀಗೆಲ್ಲ ಕೈ ಅಲ್ಲಾಡಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕಾಗಿ ನೀವು ಅವರ ಪಕ್ಕಾನೇ ಬೆಡ್ ಮೇಲೆ ಕೂತ್ಕೊಂಡು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ ಎಂದು ಶ್ರೇಯಾಂಕ್ನತ್ತ ತಿರುಗಿ ಸಿಸ್ಟರ್ ಹೇಳಿದಾಗ ಅವಳ ಕಣ್ಣುಗಳು ಅರಳಿದಂತೆ ಕಂಡವು ಶ್ರೇಯಾಂಕ್ಗೆ. ತಕ್ಷಣವೇ ಅವನು ಅವಳ ಪಕ್ಕದಲ್ಲಿ ಬೆಡ್ ಮೇಲೆ ಕುಳಿತಿದ್ದ. ಶಿಶಿರ ಬಿಡಿಯಾಗಿದ್ದ ತನ್ನ ಇನ್ನೊಂದು ಕೈಯಿಂದ ಅವನ ಕಣ್ಣೀರನ್ನು ಒರೆಸಿದಳು. ಅವನೀಗ ಅವಳನ್ನು ನೋಡಲು ಬಂದಿದ್ದು ಅವಳ ಮನಸ್ಸಿಗೆ ತುಂಬಾ ನೆಮ್ಮದಿಯಾಗಿತ್ತು. ಇಷ್ಟು ಹೊತ್ತು ಅವಳಿಗೆ ಟ್ರೀಟ್ಮೆಂಟ್ ಕೊಡುವಾಗ ಇದ್ದ ನರ್ಸ್ ಅದನ್ನು ಗಮನಿಸಿ ಹೇಳಿದರು, ನೋಡಿ, ನಿಮ್ಮ ಕಂಡ ತಕ್ಷಣವೇ ಪೇಷಂಟ್ ಮುಖದಲ್ಲಿ ನಗು ಕಾಣಿಸ್ತು. I think ನೀವಿಬ್ರು ಲವರ್ಸ್ ಅನ್ಸುತ್ತೆ ಎಂದು ಸಿಸ್ಟರ್ ಹೇಳಿದಾಗ ಇಬ್ಬರೂ ಪರಸ್ಪರ ಮುಖ ಮುಖ ನೋಡಿಕೊಂಡರು. ಬಿಳಿಚಿಕೊಂಡಿದ್ದ ಶಿಶಿರಾಳ ಮುಖ ಗುಲಾಬಿ ಬಣ್ಣಕ್ಕೆ ತಿರುಗಿತು. ಶ್ರೇಯಾಂಕ್ ಆ ಸಿಸ್ಟರ್ನತ್ತ ನೋಡುತ್ತಾ ಹೇಳಿದ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಸಿಸ್ಟರ್, ಅವಳು ನನ್ನ ವಿದ್ಯಾರ್ಥಿನಿಯಾಗಿದ್ಲು ಎಂದು ಸಿಸ್ಟರ್ ಬಳಿ ಹೇಳಿ ಅವರ ಮಾತನ್ನು ತಿದ್ದಿದಾಗ, ಸಾರಿ ಸಾರಿ, ನನಗೆ ಗೊತ್ತೇ ಇರಲಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಈಗ ಆ ರೂಮ್ನಲ್ಲಿ ಮಲಗಿಕೊಂಡಿದ್ದ ಶಿಶಿರ ಮತ್ತು ಅವಳ ಪಕ್ಕದಲ್ಲಿ ಕೂತಿದ್ದ ಶ್ರೇಯಾಂಕ್ ಬಿಟ್ಟರೆ ಬೇರಾರೂ ಇರಲಿಲ್ಲ. ಈಗ ಹೇಗಿದ್ದೀರಾ ಶಿಶಿರ? ಮೃದುವಾಗಿ ಅವಳನ್ನು ವಿಚಾರಿಸಿದ ಶ್ರೇಯಾಂಕ್. ಅವನಿಗೆ ಉತ್ತರಿಸುವ ಬದಲು ಅವಳ ಕಣ್ಣುಗಳು ತುಂಬಿ ಹರಿದಿದ್ದವು. ಅವಳು ಮೌನವಾಗಿ ಅವನ ಮುಖವನ್ನೇ ನೋಡುತ್ತಾ ಮಲಗಿಕೊಂಡಿದ್ದಳು. ಅವಳು ತುಂಬಾ ಆಯಾಸವಾಗಿದ್ದಾಳೇನೋ, ಮಾತಾಡಲು ಸಾಧ್ಯವಾಗುತ್ತಿಲ್ಲವೇನೋ ಎಂದುಕೊಂಡ ಶ್ರೇಯಾಂಕ್, ಓಕೆ ಓಕೆ, ಮಾತಾಡಿ ಆಯಾಸ ಮಾಡ್ಕೋಬೇಡ, ರೆಸ್ಟ್ ಮಾಡು ಎಂದು ಹೇಳುತ್ತಾ ತಾನು ಹಿಡಿದಿದ್ದ ಅವಳ ಕೈಯನ್ನು ಮೃದುವಾಗಿ ನೇವರಿಸತೊಡಗಿದ. ಶಿಶಿರ ಫ್ರೀಯಾಗಿದ್ದ ತನ್ನ ಇನ್ನೊಂದು ಕೈಯಿಂದ ಆಸರೆಗೆ ಎಂಬಂತೆ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ಅವಳಿಗೆ ಏನನಿಸಿತೋ ಆ ಕೈಯನ್ನು ತನ್ನ ತುಟಿಗಳ ಬಳಿಗೆ ಕೊಂಡೊಯ್ದು ಅದಕ್ಕೆ ಮುತ್ತಿಟ್ಟಿದ್ದಳು. ಶಿಶಿರ ಅವನನ್ನೇ ನೋಡುತ್ತಾ ತನ್ನ ಕಣ್ಣುಗಳಲ್ಲೇ ಅವನನ್ನು ತುಂಬಿಸಿಕೊಳ್ಳುತ್ತಿದ್ದಳು. ಸಿಸ್ಟರ್ ಅವಳಿಗೆ ಕೊಟ್ಟ ಔಷಧಿಗಳ ಪ್ರಭಾವದಿಂದಲೋ ಅಥವಾ ಅವಳಿಗೆ ಆದ ಆಯಾಸದಿಂದಲೋ ಅವಳು ಕಣ್ಮುಚ್ಚಿ ಮಲಗಿಕೊಂಡಿದ್ದಳು. ಅವಳ ಕಣ್ಣುಗಳು ಎಳೆದುಕೊಂಡು ಬರುತ್ತಿತ್ತು. ಸ್ವಲ್ಪವೇ ಹೊತ್ತಿನಲ್ಲಿ ಶಿಶಿರ ನಿದ್ದೆಯ ಮೋಡಿಯಲ್ಲಿ ತೇಲಿ ಹೋಗಿದ್ದಳು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.